ವಿಜಯನಗರ ಜಿಲ್ಲೆ ಕೊಟ್ಟೂರಿನಲ್ಲಿ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಹೇಳಿಕೆಯನ್ನು ಖಂಡಿಸಿ ಬೃಹತ್ ಪ್ರತಿಭಟನೆ ರ್ಯಾಲಿಯನ್ನು ನಡೆಸಲಾಯಿತು. ಕೊಟ್ಟೂರಿನ ಬಸ್ ನಿಲ್ದಾಣದ ವೃತ್ತದಲ್ಲಿ ಸಂವಿಧಾನದ ಸಂರಕ್ಷಣಾ ಸಮಿತಿಯವರು ಹಾಗೂ ಪಟ್ಟಣದ ಹಲವು ಸಂಘ ಸಂಸ್ಥೆಗಳ ನೇತೃತ್ವದಲ್ಲಿ ಕೇಂದ್ರ ಗೃಹ ಮಂತ್ರಿಗಳ ಇತ್ತೀಚೆಗೆ ಸಂಸತ್ತಿನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿರುದ್ಧ ಮಾತನಾಡಿದ ಹೇಳಿಕೆಯನ್ನು ಖಂಡಿಸಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಈ ಪ್ರತಿಭಟನೆಗೆ ಹಲವು ಧರ್ಮದ ಮುಖಂಡರು ಭಾಗವಹಿಸಿ ಅಮಿತ್ ಶಾ ಹೇಳಿಕೆಯನ್ನು ಖಂಡಿಸಿ ಪ್ರತಿಭಟನೆಗೆ ಸಾಕ್ಷಿಯಾದರು. ಈ ಸಂದರ್ಭದಲ್ಲಿ ತೆಂಗಿನಕೇರಿ ಕೊಟ್ರೇಶ್, ಬಿ ಮರಿಸ್ವಾಮಿ, ಹನುಮಂತಪ್ಪ ಕಂದಗಲ್, ಪರಶುರಾಮ್, ಬಿಡಿಸಿಸಿ ಬ್ಯಾಂಕಿನ ಉಪಾಧ್ಯಕ್ಷರಾದ ದ್ವಾರಕೇಶ್, ರೈತ ಮುಖಂಡ ಭರಮಣ್ಣ ಅಂಗಡಿ, ಮಂಜಣ್ಣ, ನಿವೃತ್ತ ಶಿಕ್ಷಕರಾದ ಶಿವಣ್ಣ ಮಾತನಾಡಿ ಕೇಂದ್ರ ಸಚಿವ ಅಮಿತ್ ಶಾ ಹೇಳಿಕೆಯನ್ನು ಖಂಡಿಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ನಂತರ ತಾಲೂಕು ದಂಡಾಧಿಕಾರಿಗಳಾದ ಅನುಪಸ್ಥಿತಿಯಲ್ಲಿ ಉಪ ತಹಸೀಲ್ದಾರ್ ಅವರಾದ ಪ್ರತಿಭಾರವರಿಗೆ ತಮ್ಮ ಮನವಿ ಪತ್ರವನ್ನು ಸಲ್ಲಿಸಿದರು. ವರದಿಗಾರರು ರವಿ, B S B news, Kottur.
ಸಂವಿಧಾನದಗೆ ಎಲ್ಲ ಪೊಲೀಸ್ ಇಲಾಖೆಯ ವೃಂದದವರಿಗೂ ಮತ್ತು ಮಾಧ್ಯಮದವರಿಗೂ ಇವತ್ತು ವಂದಿಸುತ್ತಾ ನನ್ನೊಂದೆರಡು ಮಾತುಗಳನ್ನು ಮಾತನಾಡುತ್ತೇನೆ. ಬಂಧುಗಳೇ, ತಮ್ಮೆಲ್ಲರಿಗೆ ಗೊತ್ತಿರ್ತಕ್ಕಂಥ ವಿಚಾರ, ಈ ದಿನ ಇವತ್ತು ಈ ದೇಶದ ಗೃಹ ಮಂತ್ರಿಗಳು ಶತದಡ್ಡ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವರ ಬಗ್ಗೆ ಗೊತ್ತಿಲ್ಲ ಆ ದಡ್ಡಿಗೆ. ಇವತ್ತು ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿ ಅವರು ಇಂಥ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ, ಆ ಶತದಡ್ಡ ಅವರ ಬಗ್ಗೆ ಗೊತ್ತಿಲ್ಲ ಅಂದ್ರೆ ದಿನನಿತ್ಯ ನಿಮ್ಮ ಒಂದು ನಿಮ್ಮ ಸಭೆ ರಾಜ್ಯಸಭೆಯಲ್ಲಿ ಈ ಆ ಒಂದು ದಡ್ಡರಿಗೆ ಒಂದು ಬುಕ್ಸ್ ಅನ್ನು ಕೊಡಿ. ಈ ದೆ- ದೇಶದ ಈ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಅಮಿತ್ ಶಾ ಅವರಿಗೆ, ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯನ್ನು ಮಾತನಾಡಿರ್ತಕ್ಕಂಥ ಆ ದಡ್ಡನಿಗೆ ಈ ಒಂದು ಈ ದೇಶದಲ್ಲಿ ಅವರ ಆ ಒಂದು ಅಮಿತ್ ಶಾನನ್ನು ಕೂಡಲೇ ವಜಾಗೊಳಿಸಿ ಅವನನ್ನು ಉಚ್ಚಾಟನೆ.
ಸಂವಿಧಾನ ಓದಿದ ನೀನು ಅಂಬೇಡ್ಕರ್ ಬಗ್ಗೆ ಫ್ಯಾಷನ್ ಹೇಳ್ತಿದ್ದಾರೆ ಅಂತ ಹೇಳ್ತಾ ಇದೆಯಲ್ಲ. ಸಂವಿಧಾನವನ್ನು ಬರೆದಂತ ಅಂಬೇಡ್ಕರ್ ಅವರು ಎಲ್ಲ ಜನಾಂಗಕ್ಕೆ, ಎಲ್ಲ ಸಂಸ್ಕೃತಿಗೆ, ಎಲ್ಲ ಧರ್ಮದವರಿಗೆ ನ್ಯಾಯವನ್ನ ಕೊಟ್ಟಿರ್ತಕ್ಕಂಥ ಅಂಬೇಡ್ಕರ್ ಅವರು ಫ್ಯಾಷನ್ ಅಲ್ಲ. Is one of the God. ಎಲ್ಲ ಇವತ್ತೇನು ನೀವೇನು ಅಲ್ಲಿ ಅಯೋಧ್ಯೆಯಲ್ಲಿ ಕಟ್ಬಿಡ್ತೀರಿ ರಾಮ ಮಂದಿರ.
ಅನ್ನುವಂಥದ್ದೇನು ಇಟ್ಕೊಂಡ್ರಲ್ಲ, ಅದೊಂದೇ ದೇವರಲ್ಲ, ರಾಮನ ಕೆಲಸ ಕಾರ್ಯಗಳನ್ನು ಕೂಡ ಕಲಿಯುಗದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದ್ದಾರೆ. ಸಂವಿಧಾನದ ಭಿಕ್ಷೆ ಅನ್ನುವಂಥದ್ದನ್ನ ಅಮಿತ್ ಶಾ ಅವರು ಅರ್ಥ ಮಾಡ್ಕೋಬೇಕು. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯ. ಎಲ್ಲರೂ ಅಂಬೇಡ್ಕರ್ ಅವರನ್ನ ನೀವು ಒಂದು ಸೀಮಿತ ಜಾತಿಗೆ ಮೀಸಲುಗೊಳಿಸಬೇಡ್ರಿ. ಇವತ್ತು ಹಿಂದೂ ಕೋಡ್ ಬಿಲ್ ಅಂತ ಸಂದರ್ಭ ಮಂಡನೆ ಮಾಡಿದಾಗ ಸಂಸತ್ ಬಡ ಜನರಿಗಿತ್ತು. ಅವರಿಗೆ ಇವತ್ತೇನು ನೀವೇನು ನಾವು ತರ್ಟಿ ತ್ರೀ ಪರ್ಸೆಂಟ್ ಕೊಟ್ಬಿಟ್ಟಿದೀವಿ ಅಂತ ಹೇಳಿ ನೀವೇನು ಬೋಳ ಕೊಡ್ತಾ ಇದ್ರಲ್ಲ ನಿಮ್ ಸರ್ಕಾರ, ಇದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಹಿಂದೂ ಕೋಡ್ ಬಿಲ್ ಅಲ್ಲಿ ಮಹಿಳೆಯರಿಗೆ ಮೂವತ್ಮೂರು ಪರ್ಸೆಂಟ್ ಬೇಕಂತ ಹೇಳಿ ಮಸೂದೆಯನ್ನು ಮಂಡನೆ ಮಾಡಿರ್ತಕ್ಕಂಥವ್ರು ಮೊಟ್ಟ ಮೊದಲಿಗೆ ಅಂಬೇಡ್ಕರ್ ಅವರು. ಅವ್ರ ಹತ್ರ ನೀವು ಮಾಡಿರ್ತಕ್ಕಂಥದ್ದು ಮೊನ್ನೆ ಮಹಿಳೆಯರಿಗೆ, ಇಂಥ ಮಹಿಳೆಯರಿಗೆ ಅವರಿಗೆ ಎಲ್ಲಾ ಜನಾಂಗದವರಿಗೆ ಮತದಾನದ ಹಕ್ಕನ್ನ.